ಕಳೆದ ಅರವತ್ತು ಐದು ವರ್ಷಗಳಿಂದ ನಿರಂತರವಾಗಿ ಕಲಾ ಸೇವೆಯನ್ನ ಮಾಡಿ ನಿಜ ಗುಣರ ಪದ್ಯಗಳನ್ನ ಹಾಡಿ ಜನರ ಮನಸ್ಸನ್ನು ಗೆದ್ದಿರುವ JAMAKHANDI ತಾಲೂಕಿನ ಹುಲ್ಯಾಳದ ಮಹಾದೇವಪ್ಪ ಚಿಮ್ಮಡ್ ಹುಲ್ಯಾಳ್ ಅವರ ಆರೋಗ್ಯ ಕ್ಷೀಣಿಸುತ್ತಿದೆ. ಈಗ ಅವರ ಆರೋಗ್ಯ ಸ್ಥಿತಿಯು ಗಂಭೀರವಾಗುತ್ತಿದೆ. ಹೀಗಾಗಿ ಹಗಲಿರುಳು ಸೇವೆ ಮಾಡಿದ ನಮ್ಮ ನಾಡಿನ ಹಿರಿಯ ಕಲಾವಿದ ಗಾಣ ಸುಧಾಕರ ಮಹದೇವಪ್ಪನ ಹುಲ್ಯಾಳ್ ಅವರಿಗೆ ಸರ್ಕಾರ ವೈದ್ಯಕೀಯ ವೆಚ್ಚವನ್ನ ಭರಿಸಿಕೊಡಬೇಕು. ಅವರ ಕಷ್ಟ ನೋವು ನಲಿವಿನಲ್ಲಿ ಭಾಗಿಯಾಗಬೇಕೆಂದು ಆಕಾಶವಾಣಿ ಕಲಾವಿದ ರಾಜ್ಯ ಕಲಾವಿದರ ಒಕ್ಕೂಟದ ಜಿಲ್ಲೆಯ ಅಧ್ಯಕ್ಷ ಬಸವರಾಜ್ ಲಕ್ಷ್ಮೇಶ್ವರ್ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಅವರು ಮಹಾದೇವಪ್ಪನವರ ಆರೋಗ್ಯ ವಿಚಾರಿಸಿ ಮಾತನಾಡುತ್ತಾ, ಸಾಧನೆಯನ್ನು ಮಾಡಿರುವ ಮೇರು ಕಲಾವಿದ ಮಹದೇವಪ್ಪನವರ ಹೆಸರಿನಲ್ಲಿ ಭಜನಾ ಮಂದಿರವನ್ನ ನಿರ್ಮಾಣ ಮಾಡಲಿಕ್ಕೆ ಸರ್ಕಾರ ಸೂಕ್ತವಾದ ಸ್ಥಳದಲ್ಲಿ ನಿವೇಶನವನ್ನ ಒದಗಿಸಿಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ಕಲಾವಿದರಾದ ಲೋಕಣ್ಣ ಪೂಜಾರಿ, ಭೀಮಪ್ಪ ಮಲ್ಲನ್ನವರ್, ಬಸಪ್ಪ ಸಿಂಗರೆಡ್ಡಿ, ಸಿದ್ದಪ್ಪ ಜಡಗನ್ನವರ್ ಉಪಸ್ಥಿತರಿದ್ದರು.
ಇವರು ಮಹಾದೇವಪ್ಪನವರು ಅಂತಂದ್ರೆ ಕೇವಲ JAMAKHANDI ತಾಲೂಕಲ್ಲ, ಇಡೀ karnataka ರಾಜ್ಯದ ಒಂದು ದೊಡ್ಡ ಆಸ್ತಿ. ನಿಜಗುಣರ ಪದ್ಯಗಳನ್ನ ಮತ್ತು ಹೊಳ್ಳಿ ಅವ್ರು ನಿಜಗುಣರೇ ಏನೋ ಹಾಡ್ಲಿಕ್ಕೆ ಬಂದ್ರೇನೋ ಅನ್ನೋ ಅಷ್ಟು ಮಟ್ಟಕ್ಕೆ ಎಲ್ಲರೂ ನಾವೆಲ್ಲ ಹಾಡಿದೆ ಹಾಡಿ ಅವರನ್ನ ಕೊಂಡಾಡಿವಿ. ಅಂತ ಕಲಾವಿದರು ಇವತ್ತು ಈ ಪರಿಸ್ಥಿತಿ, ಇದು ದೈಹಿಕವಾಗಿರ್ತಕ್ಕಂಥದ್ದು ಅನಾರೋಗ್ಯ, ಶರೀರದ ಕರ್ಮ. ಇವತ್ತು ಇಡೀ ಅವರ ಅವಿಶ್ರಾಂತವಾಗಿ ಕಲಾ ಸೇವೆಯನ್ನ ಮಾಡಿದ್ರು ಕೂಡ ಇವತ್ತು ಅದು ಶರೀರದ ಒಂದು ಬಾಧೆ ಅತ್ಯಂತ ತೀವ್ರವಾಗಿರುವುದರಿಂದ ನಾವೆಲ್ಲ ಇವತ್ತು ಕಲಾವಿದರು ಒಗ್ಗೂಡಿ ಸರ್ಕಾರದ ಒಂದು ಗಮನವನ್ನು ಸೆಳೆಯುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಅದಕ್ಕೆ ಘನ ಸರ್ಕಾರ ಇವತ್ತು ನಮ್ಮ ಶಿವರಾಜ್ ತಂಗಡಿಗೆಯವರು, ಸನ್ಮಾನ್ಯ ಶಿವರಾಜ್ ತಂಗಡಿಗೆಯವರು ತಕ್ಷಣನೇ ಈ ಕಲಾವಿದರಿಗೆ ನ್ಯಾಯ ಸಿಗಬೇಕು. ಇಡೀ ಈ ಭಜನೆಯನ್ನ ಹಳ್ಳಿ ಹಳ್ಳಿಗೆ ತಿರುಗಾಡಿ ಬೆಳೆಸಿದಂತವರು ಇವತ್ತು ಆ ಗಂಭೀರತೆ, ಒಂದು ಆರೋಗ್ಯ ಗಂಭೀರತೆಯನ್ನು ಹೊಂದಿದೆ. ಹೀಗಾಗಿ ಆ ಸರ್ಕಾರ ತಕ್ಷಣ ಅವ್ರ ಬಗ್ಗೆ ನಿಗಾ ವಹಿಸಿ ಅವ್ರದ್ದೇನು ಖರ್ಚು ವೆಚ್ಚಗಳದಾವಲ್ಲ, ಅದಕ್ಕೆ ನಾನು ಅವಾಗ ಅವಾಗ ಹೇಳ್ತಿರ್ತೇನೆ, ಕಲಾವಿದರಿಗೆ ಕುಟುಂಬ ನಿರ್ವಹಣೆ ಮಾಡುವಂತ ಯೋಜನೆ ಜಾರಿಗೆ ಬರಬೇಕು ಅಂತೇಳಿ ನಾ ಹೇಳ್ತಾ ಇದ್ದೇನೆ. ಹಾಗೆ ಅನೇಕ ಕಲಾವಿದರು ಕಲೆಯನ್ನ ಅವಲಂಬನೆ ಮಾಡಿಕೊಂಡಿರ್ತಕ್ಕಂಥ ಕಲಾವಿದರ ಪರಿಸ್ಥಿತಿ ಈ ತರ ಇದೆ. ಹೀಗಾಗಿ ಆ ಸರ್ಕಾರ ಗಮನ ಹರಿಸಿ ಅವರಿಗೆ ನ್ಯಾಯವನ್ನು ಒದಗಿಸಬೇಕು. ಅವರ ಖರ್ಚು ವೆಚ್ಚಗಳನ್ನ, ಅವರ ಕುಟುಂಬ ನಿರ್ವಹಣೆ ಕುರಿತು ಚಿಂತನೆಯನ್ನ ಸರ್ಕಾರ ಇವತ್ತು ಮಾಡಬೇಕಾಗಿದೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.